ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನ ಕಾರ್ಯಕ್ರಮ ತಾಳಿಕೋಟೆಯ ಇಂದಿರಾನಗರದಲ್ಲಿ ಜರುಗಿತು. ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಹಿಮೋಗ್ಲೋಬಿನ್, ಕ್ಯಾನ್ಸರ್, ಬಿಪಿ, ಶುಗರ್ ವಿವಿಧ ರೋಗಗಳ ತಡೆಗಟ್ಟಲು ತಪಾಸಣೆ ಮಾಡಲಾಯಿತು. ಈ ಕಾರ್ಯಕ್ರಮವು ಅಕ್ಟೋಬರ್ ಎರಡರವರೆಗೆ ಇರುತ್ತದೆ. ಆರೋಗ್ಯ ಬಗ್ಗೆ, ಹದಿಹರೆಯದವರಿಗೆ ಸ್ವಚ್ಛತೆ ಬಗ್ಗೆ, ಎಚ್ ಐ ವಿ ಬಗ್ಗೆ ತಿಳಿ ಹೇಳಲಾಯಿತು. ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನ ಕಾರ್ಯಕ್ರಮದ ಉದ್ದೇಶವೇನೆಂದರೆ, ಮಹಿಳೆಯರು, ಗರ್ಭಿಣಿಯರು, ಬಾಣಂತಿಯರು ಮತ್ತು ಮನೆಯಲ್ಲೂ ಕೂಡ ಮಹಿಳೆಯರ ಪಾತ್ರ ಅತಿ ಹೆಚ್ಚಾಗಿರುವುದರಿಂದ ಅವರ ಆರೋಗ್ಯ ತಪಾಸಣೆಗೆ ಮಹತ್ವ ನೀಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಆಡಳಿತ ವೈದ್ಯಾಧಿಕಾರಿಗಳಾದ ಶ್ರೀ ಶ್ರೀಶೈಲ ಹುಕ್ಕೇರಿ ಇವರ ನೇತೃತ್ವದಲ್ಲಿ B S Shivogimath, F A Attar, N H Borgi, K Y Patil, Kalpana Hoogar, Basavaraj Agni, ಆಶಾ ಕಾರ್ಯಕರ್ತರಾದ ವಿದ್ಯಾ ಬೂದಿಹಾಳ್, ಜಯಶ್ರೀ ಹಿರೇಮಠ್, ಜೈಬುರ್ಬಿ ಮಕಾಂದಾರ್, ಪದ್ಮಾ ನಾಡ್ಕರ್ಣಿ ಹಾಗೂ ಅಂಗನವಾಡಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನ ಕಾರ್ಯಕ್ರಮ ತಾಳಿಕೋಟೆ ಪಟ್ಟಣದ ಮಹಲ್ ಗಲ್ಲಿಯಲ್ಲಿರುವ ನಮ್ಮ ಕ್ಲಿನಿಕ್ನಲ್ಲಿ ಸಹ ಜರುಗಿತು. ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನ ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ಸದ್ದಾಂ ಮನಗೂಳಿ ಅವರು ಮಾತನಾಡುತ್ತಾ, ನಮ್ಮ ಮಹಲ್ಗಲ್ಲಿಯಲ್ಲಿ ನಮ್ಮ ಕ್ಲಿನಿಕ್ ಆಗಿದೆ, ಅದಕ್ಕೆ ಬಹಳಷ್ಟು ಸಂತೋಷವಾಗುತ್ತದೆ. ಇದರಿಂದ ಬಹಳಷ್ಟು ಮಹಿಳೆಯರಿಗೆ ಮತ್ತು ವೃದ್ಧರಿಗೆ ಅನುಕೂಲವಾಗಿದೆ. ಇನ್ನು ಯಾರಿಗೆ ಈ ನಮ್ಮ ಕ್ಲಿನಿಕ್ಕಿನ ಬಗ್ಗೆ ಗೊತ್ತಿಲ್ಲ, ಅವರು ತಿಳಿದುಕೊಂಡು ಸೇವೆಗಳನ್ನು ಸದ್ಬಳಕೆ ಮಾಡಿಕೊಳ್ಳಿ. ಹಾಗೂ ಸ್ವಸ್ಥ ನಾರಿ ಸಶಕ್ತ ಪರಿಹಾರ ಅಭಿಯಾನ ಪರಿವಾರ ಅಭಿಯಾನ ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇದೆ, ಇದರ ಸದ್ಬಳಕೆ ಮಾಡಿಕೊಳ್ಳಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಲ್ಗಲ್ಲಿ ಸಮಾಜದ ಸದಸ್ಯರಾಗಿರುವ ಅಲ್ಲಾಬಕ್ಷ್ ಮನಿಯಾರ್, ಕಾಂಗ್ರೆಸ್ ಯುವ ಮುಖಂಡರಾದ ಸದ್ದಾಂ ಮನಗೂಳಿ, ವೈದ್ಯರಾದ ಡಾಕ್ಟರ್ ಸುಮಾ, ಸಿಬ್ಬಂದಿಗಳಾದ ನಾಸೀರ್, ಮಹಾದೇವಿ, ತ್ರಿವೇಣಿ ಮಠ್, ರಮೇಶ್, ಇಲ್ಲಿಯ ನಿವಾಸಿಗಳಾದ ಆಸಿಫ್ ಖಾಜಿ, ಬಂದೇನವಾಜ್ ಚಾಂದ್ ಕೋಟಿ, ಅಕ್ಬರ್ ಮನಗೂಳಿ ಇನ್ನು ಹಲವರು ಉಪಸ್ಥಿತರಿದ್ದರು. Bureau report, T L K Express News, Talikote.
ಇದೆ. ಇದೇ ಇದೇ ಏರಿಯಾದಲ್ಲಿ ಅವರು ನಮ್ಮ ಇದು ತುಂಬಿ ದೋಣಿಯಲ್ಲಿ ಅವರು ಮೇಡಮ್ ಅವ್ರಿಗೆ ನಾನು ಬಹಳ ತುಂಬ ಹೃದಯದಿಂದ ಸ್ವಾಗತನ ಹೇಳ್ತೀನಿ. ಈ ಯಾವುದೇ ನಮ್ಮ ಈ ಹಾಸ್ಪಿಟಲ್ ಬರ್ರಿ, ಅವ್ರಿಗೆ ಹೇಳಿ, ಅವ್ರಿಗೆ ಮಾತಾಡಿ, ಏನು ನಿಮ್ಮ ಪರಿ ನಿಮ್ಮದು ಪರಿಹಾರ ಏನೈತಿ, ನಿಮ್ಮದು ನಿಮ್ಮ ಬಗ್ಗೆ ಏನೈತಿ ಎಲ್ಲ ಅವ್ರು ಮಾತಾಡ್ಕೇಸಿ ಅವ್ರಿಗೆ ನೀವು ಸಹಕಾರ ಮಾಡ್ಬೇಕನ್ನೋದು ನಾನು ಮೇಡಮ್ ಅವ್ರಿಗೆ ಕೇಳ್ಕೊತೀನಿ.
ರಿಪೋರ್ಟರ್ ಆಗಲಿ ಅಥವಾ ಈ ಆ, ಮಹಿಳೆಯರಾಗ್ಲಿ, ನಮ್ಮ ನಮ್ಮ ಸಿಬ್ಬಂದಿ, ನಮ್ಮ ಕ್ಲಿನಿಕ್ ಸಿಬ್ಬಂದಿ ಎಲ್ಲರಿಗೂ ನನ್ನ ಅಭಿನಂದನೆಗಳು.
ಇದು ಮೇನ್ ಯಾವುದಕ್ಕೆ ಇದು ಸಭೆಯನ್ನು ಮಾಡ್ತಿದೀವಿ ಅಂದ್ರೆ, ಇದು ಹದಿನೇಳನೇ ತಾರೀಕಿಂದ ಎರಡನೇ ತಾರೀಕುವರೆಗೂ ಇದೆ, ಅಕ್ಟೋಬರ್ ಎರಡನೇ ತಾರೀಕುವರೆಗೂ. ಏನೇನ್ ಮಾಡ್ತೀವಿ ಅಂತ ಅಂದ್ರೆ, ಮೇನ್ ಆಗಿ ನಮ್ಮ ಕ್ಲಿನಿಕ್ ಇರುವುದೇ ಇಲ್ಲಿನ ಏರಿಯಾ ಜನರಿಗೆ ನಮ್ಮ ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ನಿಮ್ಗೆ ಉಪಯೋಗಗಳ ಆರೋಗ್ಯದ ಬಗ್ಗೆ ಹೇಳ್ಕೊಡ್ಬೇಕು ನಾವು. ಆಮೇಲೆ ಇವಾಗ ನಾವು ಇಲ್ಲಿ ಏನೇನ್ ಮಾಡ್ತೀವಿ ಅಂತಂದ್ರೆ, ನಿಮ್ ಬಿ ಪಿ ಚೆಕ್ ಮಾಡ್ತೀವಿ, ಶುಗರ್ ಚೆಕ್ ಮಾಡ್ತೀವಿ, ರಕ್ತ ಚೆಕ್ ಮಾಡ್ತೀವಿ. ಹಾಗೆ ಏನೇ ನಿಮ್ಮ ಆರೋಗ್ಯದ ಆ, ಅಡೆತಡೆ ಆದ್ರೂನು ನಮ್ ಕಡೆಯಿಂದ ಎಷ್ಟಾಗುತ್ತೋ ಇಲ್ಲಿರುವ ಮೆಡಿಸಿನ್ ಇಂದ ನಿಮ್ಗೆ ಗುಣಮುಖ ಮಾಡ್ತೀವಿ. ಸೊ ನೀವು ಇದನ್ನ ಸದುಪಯೋಗ ಪಡ್ಕೋಬೇಕು. ಇವತ್ತು ಹದಿನೇಳನೇ ತಾರೀಕಿಗೆ ಇವತ್ತು ನಿಮ್ಮ ಬಿ ಪಿ ಶುಗರ್ ಚೆಕ್ ಮಾಡೋ ಕ್ಯಾಂಪ್ ಇದೆ. ಸೊ ಎಲ್ಲಾ ಮಹಿಳೆ ಮಹಿಳೆಯರಂತ ಅಲ್ಲ, ಎಲ್ಲರೂ ಬಂದು ಈ ಸದುಪಯೋಗ ಪಡ್ಕೋಬೇಕು. ಒಂದೊಂದ್ ದಿವಸ ಒಂದಿದೆ. ಇವತ್ತು ಬಿ ಪಿ ಶುಗರ್ ಇದೆ, ನಾಳೆ ನಿಮ್ಗೆ ಅಂದ್ರೆ ಆ, ಹದಿನೇ ಹದಿನೇಳರಿಂದ ಇಪ್ಪತ್ತು ವರ್ಷದ ಹುಡುಗಿರ್ಗೆಲ್ಲ, ಅಂದ್ರೆ ಯೂಶಲಿ ಏನಂತೀವಿ ನಾವು, ರಕ್ತ ಕಡಿಮೆ ಇರುತ್ತೆ, ಅವ್ರಿಗೆಲ್ಲ ಐರನ್ ಟ್ಯಾಬ್ಲೆಟ್ಸ್ ಅವೆಲ್ಲ ಕೊಡ್ಬೇಕಾಗುತ್ತೆ. ಸೊ ಅದನ್ನ ಚೆಕ್ ಮಾಡ್ಬಿಟ್ಟು ಅವರ ಆರೋಗ್ಯದ ಬಗ್ಗೆ ನಾವು ಹೇಳ್ಕೊಡ್ತೀವಿ. ಅದೇ ರೀತಿ ಆ ಒಂದ್ ದಿವ್ಸ ಟಿ ಬಿ ಅಂದ್ರೆ ಕ್ಷಯ ರೋಗದ ಬಗ್ಗೆ. ಕ್ಷಯ ರೋಗ ಅಂದ್ರೆ ಏನು ಅಂದ್ರೆ, ಎರಡ್ ಮೂರ್ ತಿಂಗಳಿಂದ ಜಾಸ್ತಿ ಕೆಮ್ತಾ ಇರೋರ್ಗೆ ಜಾಸ್ತಿ ಕಫ ಬರುತ್ತಿಲ್ಲ, ಅದು ಟಿ ಬಿ ಆಗೋ ಸಾಧ್ಯತೆ ಇರುತ್ತೆ. ಅದನ್ನ ಟೆಸ್ಟ್ ಮಾಡ್ಬೇಕಂದ್ರೆ ನಾವು ಕಫ ಪರೀಕ್ಷೆಯನ್ನು ಮೇಲ್ಗಡೆ ಮೇಲೆ ಕೊಟ್ಮೇಲೆ ಅವ್ರು ಹೇಳ್ತಾರೆ ನಮ್ಗೆ ಟಿ ಬಿ ಇದೆ ಅನ್ನೋ. ಅದಕ್ಕೆ ಸೂಕ್ತವಾಗಿ ಮೆಡಿಸಿನ್ ತಗೊಂಡ್ರೆ ಕಡಿಮೆ ಆಗೋದು, ಆರ್ ತಿಂಗಳಲ್ಲಿ ಕಡಿಮೆ ಆಗುತ್ತೆ. ಅದೇ ರೀತಿ ಎಲ್ಲಾ ರೋಗಗಳಿಗೂ ಇಲ್ಲಿ ನಾವು ಪರೀಕ್ಷೆ ಮಾಡಿ ಮೇಲೆ ಕಳಿಸಿದಾಗ ಅವ್ರು ನಮ್ಗೆ ಹೇಳ್ತಾರೆ ನಿಮ್ಗೆ ಏನ್ ರೋಗ ಇದೆ ಏನು ಇಲ್ಲ ಅಂತ. ಸೊ ಅದರಿಂದಾಗಿ ಈ ಬಿ ಪಿ ಶುಗರ್ ಏನಿದೆ ಅಂತಂದ್ರೆ, ಆ ನಮ್ ಲೈಫ್ ಸ್ಟೈಲ್ ಮೇಲೆ ಎಲ್ಲ ನಾವು ಮಾಡಿಫೈ ಮಾಡ್ಕೋಬಹುದು. ಅಂದ್ರೆ ಈಗ ನಾವ್ ಏನಂತೀವಿ, ವಾಕಿಂಗ್ ಮಾಡ್ತಿರಲ್ಲ, ಮನೆಯಲ್ಲೇನೆ ಇರೋದು, ಅಥವಾ ಊಟ ತುಂಬಾ ತುಪ್ಪ, ಎಣ್ಣೆ, ಮೈದಾ, ಬೇಕರಿ ಐಟಮ್ಸ್ ಈ ತರ ಎಲ್ಲ ತಿಂದ್ರೆ ಜಾಸ್ತಿ ಆಗುತ್ತೆ. ಬಿ ಪಿ ಶುಗರ್ ಮೇನ್ ಕಾರಣವಾಗುದೇ ನಮ್ ಲೈಫ್ ಸ್ಟೈಲ್. ಸೊ ಅದ್ರ ಬಗ್ಗೆ ನೀವು ಆದಷ್ಟು ಕಾಳಜಿ ವಹಿಸಿ. ಬಿ ಪಿ ಶುಗರ್ ಅಂದ್ರೆ ಏನು, ಈ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಿದೆ ಅಂತ ಹೇಳ್ತೀವಿ. ಈ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗೋದಕ್ಕೆ ಕಾರಣನೇ ಬಿ ಪಿ ಶುಗರ್. ಇವೆರಡೂನು ಮೇನ್ ಕಾರಣ ಆಗ್ತದೆ ಹಾರ್ಟ್ ಅಟ್ಯಾಕ್ ಆಗಿ. ಸೊ ನೀವು ಆದಷ್ಟು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಕೋಬೇಕು. ಮಹಿಳೆಯರು ಏನಾಗ್ಬಿಡುತ್ತೆ ಅಂದ್ರೆ, ಮನೆಯಲ್ಲೇ ಪಾಪ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಮಾಡಿ ಅವ್ರ ಹೊರಗಿಂದಷ್ಟು ಜ್ಞಾನ ಇರಲ್ಲ, ಆಮೇಲೆ ಏನು ಗೋಲ್ ಪರಿಚಯ ಇರಲ್ಲ ಅವ್ರಿಗೆ. ಸೊ ಅವ್ರು ಅವ್ರಾಯ್ತು, ಅವ್ರ ಮನೆ ಕೆಲಸ ಆಯ್ತು ಅಷ್ಟೇ ಇರ್ತಾರೆ. ಸೊ ಈ ತರ ಏನಂದ್ರೆ ಕ್ಯಾಂಪ್ ನಡೀತಾ ಇದ್ರೆ ಅವ್ರಿಗೊಂದು ಹೆಲ್ಪ್ ಆಗುತ್ತೆ. ಬಂದ್ ಚೆಕ್ ಮಾಡಿಸ್ಕೊಳ್ಳೋದ್ರಿಂದ ಅವ್ರದ್ರಲ್ಲಿ ಏನ್ ಕೊರತೆ ಇದೆ ಅಥವಾ ಅವ್ರದ್ರಲ್ಲಿ ಏನ್ ಆರೋಗ್ಯ ಆ, ಅಡೆತಡೆ ಇದೆ ಅದನ್ನ ನಾವು ಸರಿ ಮಾಡ್ಬೋದು. ಸೊ ನಿಮ್ ಅಕ್ಕಪಕ್ಕ ಮನೆಯವರಾಗ್ಲಿ, ನಿಮ್ ಮನೆಯವರಾಗ್ಲಿ ಎಲ್ರನ್ನೂ ಕರ್ಕೊಂಡ್ಬಂದು ಚೆಕ್ ಮಾಡಿಸಿ. ಇದು ಹ- ಎರಡನೇ ತಾರೀಕು ಕ್ಯಾಂಪ್ ಇದೆ. ಸೊ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ.